Hello everyone, welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದನೇ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ನಾನು ಮೊದಲಿಗೆ ಬೆಳಿಗ್ಗೆ ಪೂಜೆ ಮಾಡೋಣ ಅಂತಲೂ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಮೊದಲಿಗೆ ಹೂವು ಎಲ್ಲ ಕಿತ್ಕೊಬಂದ್ಬಿಟ್ಟು ತುಳಸಿ ಗಿಡಕ್ಕೆಲ್ಲ ಇಟ್ಬಿಟ್ಟು ಮತ್ತು ಇನ್ನು ಒಳಗಡೆ ಹಾಗೆ ಇಟ್ಕೊಂಡೆ ಸೈಡಲ್ಲಿ ದೀಪ ಎಲ್ಲ ವಾಶ್ ಮಾಡಬೇಕಿತ್ತಲ್ವ, ಹಾಗಾಗಿ ಇವಾಗ ನಾನು ದೀಪ ಎಲ್ಲ ವಾಶ್ ಮಾಡಬೇಕಿತ್ತು. ಹಾಗಾಗಿ ಎಲ್ಲನೂ ತೆಕ್ಕೊಳ್ತೀನಿ ಫಸ್ಟಿಗೆ. ಇನ್ನೂ ಎಲ್ಲನೂ ತೆಕ್ಕೊಂಬಿಟ್ಟು ಅದನ್ನು ವಾಶ್ ಮಾಡಬೇಕು. ಹಾಗಾಗಿ ಇನ್ನು ವಾಶ್ ಮಾಡೋದಕ್ಕೆ ಅದನ್ನೆಲ್ಲ ತೆಕ್ಕೊಂಬಿಟ್ಟು ಇಲ್ಲಿ ಸೈಡಲ್ಲಿ ಸಿಂಕ್ ಪಕ್ಕ ಪೂರ್ತಿಯಾಗಿ ಒಂದ್ಸಲ ಕ್ಲೀನ್ ಮಾಡಿಕೊಂಡು ನೀರೆಲ್ಲ ಹಾಕಿಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಬಿಡ್ತೀವಿ. ಆಮೇಲೆ ಸೈಡಲ್ಲೇ ಇದ್ರ ಮೇಲೆ ಕಟ್ಟೆ ಮೇಲೇ ಇಟ್ಕೊಂಬಿಟ್ಟು ಅದನ್ನು ಒಂದ್ಸಲ ನೀರಲ್ಲಿ ವಾಶ್ ಮಾಡ್ಕೊಂಬಿಟ್ಟು ಇವಾಗ ಅದಕ್ಕೆ ನಾನು ನೋಡಿ ರಂಗೋಲಿ ಪೌಡರ್ ಹಾಗೆಯೇ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದೆರಡೇ ಬೇಕಾಗಿರೋದು ಇದಕ್ಕೆ. ಎನಿ ಟೈಮ್ ನಾನು ಇದರಲ್ಲೇ ನಾನು ವಾಶ್ ಮಾಡೋದು ಪೂಜೆ ಸಾಮಾನು. ಗೋಧಿ ಹಿಟ್ಟು ಸ್ವಲ್ಪ ಹಾಗೆಯೇ ರಂಗೋಲಿ ಪುಡಿ ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ಇದನ್ನೆರಡನ್ನೂ ತೊಗೊಂಡು ಇಟ್ಕೊಂಡು ಇವಾಗ ಅದನ್ನು ಒಂದ್ಸಲ ನೀರಲ್ಲಿ ವಾಶ್ ಮಾಡ್ಕೊಂಬಿಟ್ಟು ಇವಾಗ ಕಾಯಿದು ಜುಮ್ ಬರುತ್ತಲ್ವ ತೆಂಗಿನಕಾಯ್ದು, ಅದನ್ನು ತೊಗೊಂಡಿದ್ದೀನಿ ನಾನು ಸ್ವಲ್ಪ. ಇವಾಗ ಅದಕ್ಕೆ ಫಸ್ಟಿಗೆ ನಾನು ನೀರು ಹಾಕ್ಕೊಂಡು ವಾಶ್ ಮಾಡಿ ಅದಕ್ಕೆ ಇವಾಗ ರಂಗೋಲಿ ಪೌಡರ್ನ ಸ್ವಲ್ಪ ಹಾಕ್ಕೊಂಡು ಹಾಗೆಯೇ ವಾಶ್ ಮಾಡ್ಕೊಳ್ತೀನಿ. ಇವಾಗ ರಂಗೋಲಿ ಪೌಡರ್ನ ಹಾಕಿಬಿಟ್ಟು ವಿಡಿಯೋ ನೋಡ್ತಿದ್ರೆ ಗೊತ್ತಾಗ್ತಿರುತ್ತೆ ನಿಮಗೆ. ಇವಾಗ ರಂಗೋಲಿ ಪುಡಿನ ಹಾಕಿ ಒಂದ್ಸಲ ಹಂಗೆ ಎಲ್ಲ ಕ್ಲೀನಾಗಿ ಉಜ್ಕೊಂಡು ಮತ್ತೆ ಒಂದ್ಸಲ ನೀರಲ್ಲಿ ವಾಶ್ ಮಾಡಿ ಇವಾಗ ಗೋಧಿ ಹಿಟ್ಟು ಇರುತ್ತಲ್ವ, ಗೋಧಿ ಹಿಟ್ಟನ್ನು ತೊಗೊಂಬಿಟ್ಟು ಮತ್ತೊಂದ್ಸಲ ಕ್ಲೀನಾಗಿ ಅದಕ್ಕೆ ಹಾಕಿ ಉಜ್ಜಿದ್ರೆ ಪೂರ್ತಿಯಾಗಿ ಕ್ಲೀನಾಗಿ ಹೋಗುತ್ತೆ. ಚೂರು ಎಣ್ಣೆ ಜಿಡ್ಡು ಇರೋದೇ ಇಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಎಲ್ಲೋ ಇದನ್ನು ಕೇಳಿದ್ದೆ, ಹಾಗಾಗಿ ನಾನು ಟ್ರೈ ಮಾಡಿದೆ. ನಿಜವಾಗ್ಲೂ ಚೂರು ಎಣ್ಣೆಯೇ ಇರೋದಿಲ್ಲ, ಕ್ಲೀನಾಗಿ ವಾಶ್ ಆಗುತ್ತೆ. ಆಮೇಲೆ ನಾವು ಇವಾಗ ಕಪ್ಪು ಕಪ್ಪಾಗಿರುತ್ತಲ್ವ, ಅದು ಕೂಡ ಇರೋದಿಲ್ಲ, ಪೂರ್ತಿಯಾಗಿಯೇ ಚೆನ್ನಾಗಿ ಕ್ಲೀನಾಗಿರುತ್ತೆ. ಈಗ ನೀವು ನೋಡ್ತಿರ್ಬೋದು. ನಾನು ಫಸ್ಟಿಗೆ ಹೆಂಗಿತ್ತು ಅಂತ ತೋರಿಸಿದ್ದೀನಿ, ಹಾಗೆಯೇ ಇವಾಗ ವಾಶ್ ಮಾಡಾದಮೇಲೆ ಹೇಗಾಗಿದೆ ಅಂತಲೂ ತೋರಿಸ್ತಾ ಇದ್ದೀನಿ ನೋಡಿ. ಪೂರ್ತಿಯಾಗಿ ಕ್ಲೀನಾಗಿದೆ. ಬೆಳ್ಳಿದೆ ಇದು, ಬೆಳ್ಳಿ ದೀಪನ ಫಸ್ಟಿಗೆ ವಾಶ್ ಮಾಡ್ಕೊಂಡಿದ್ದೀನಿ ನೋಡಿ, ಕ್ಲೀನಾಗಿದೆ ಅದು. ಇನ್ನು ನಾನು ಮಂಗಳಾರತಿ ಮಾಡೋದನ್ನು ಕೂಡ, ಅಂದರೆ ಆರತಿ ಮಾಡೋದನ್ನು ಕೂಡ, ಅದು ಕೂಡ ಫುಲ್ ಕಪ್ಪಾಗಿತ್ತು. ಇದು ಕೂಡ ರಂಗೋಲಿನೇ ಹಾಕಿ ಅದನ್ನು ನಾನು ವಾಶ್ ಮಾಡ್ಕೊಳ್ತೀನಿ. ನಾನು ಎಣ್ಣೆ ಜಿಡ್ಡಿದ್ರೆ ಮಾತ್ರ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತೀನಿ, ಇಲ್ಲಾಂದರೆ ರಂಗೋಲಿ ಪೌಡರಲ್ಲೇ ಅದನ್ನೆಲ್ಲ ವಾಶ್ ಮಾಡ್ಕೊಳ್ಳೋದು. ಎಣ್ಣೆ ಜಿಡ್ಡನ್ನು ಮಾತ್ರ ನಾನು ಗೋಧಿ ಹಿಟ್ಟಿರುತ್ತಲ್ವ ಅದರಲ್ಲಿ ಕ್ಲೀನಾಗಿ ಹಾಕ್ಕೊಂಡು ವಾಶ್ ಮಾಡಿದ್ರೆ ಕ್ಲೀನಾಗಿ ಪೂರ್ತಿಯಾಗಿ ಅದು ಚೆನ್ನಾಗಾಗುತ್ತೆ. ಬೇರೆ ಏನೂ ಹಾಕೋದೇ ಬೇಡ, ಜಸ್ಟ್ ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಎಣ್ಣೆ ಜಿಡ್ಡೆಲ್ಲ ಕ್ಲೀನಾಗುತ್ತೆ. ಹಾಗೆ ರಂಗೋಲಿ ಪೌಡರ್ ಹಾಕ್ಕೊಂಡ್ರೆ ಏನೇ ಕಲೆ ಇದ್ದರೂ ಹೋಗುತ್ತೆ. ಈ ಥರ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಅದಕ್ಕೆ ನಾನು ಇದರಲ್ಲಿ ಯಾವಾಗಲೂ ಮಾಡೋದು. ಯಾರ್ಯಾರಿಗೆ ಗೊತ್ತಿಲ್ವೋ ಈ ಟ್ರಿಕ್ನ ಯೂಸ್ ಮಾಡಿ, ಬೇಗನೆ ಅದು ಕೂಡ ಎಣ್ಣೆ ಜಿಡ್ಡೆಲ್ಲ ಹೋಗುತ್ತೆ, ಪೂರ್ತಿಯಾಗಿ ಚೆನ್ನಾಗಿ ಕ್ಲೀನಾಗುತ್ತೆ. ಇವಾಗ ನಾನು ಎಲ್ಲನೂ ವಾಶ್ ಮಾಡಿಬಿಟ್ಟು ಇನ್ನು ದೀಪ ಅಂದರೆ ದೇವ್ರಿಗೆ ಪೂಜೆ ಕೂಡ ಮಾಡಿದೆ. ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಇವಾಗ ಸ್ಕಿಪ್ಪಿಂಗ್ ಆಡಬೇಕಿತ್ತು. ಸ್ಕಿಪ್ಪಿಂಗ್ ಕೂಡ ಆಡ್ತಾಯಿದ್ದೀನಿ ಇವಾಗ. ಡೈಲಿ ಆಡ್ತೀನಿ, ಹಾಗಾಗಿ ಇವತ್ತು ಕೂಡ ಸ್ಕಿಪ್ಪಿಂಗ್ ಆಡಿಬಿಟ್ಟು ಅದು ಸ್ವಲ್ಪ ಹೊತ್ತು ಆಡ್ತೀನಿ. ಅದಾದಮೇಲೆ ವಾಕಿಂಗ್ ಎಲ್ಲ ಮಾಡಿ ಆದಮೇಲೆ ಇವತ್ತು ನಾನು ನಾರ್ಮಲಾಗಿ ಅದೇ ನಿಮಗೆ ಗೊತ್ತಿದೆ, ನಾನು ಎಲ್ಲ ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ, ಏನೂ ಇಲ್ಲ ಅಂದರೆ ನೀರು ಕುಡಿತೀನಿ ಬೆಳಗ್ಗೆ ಒಂದು ಗ್ಲಾಸು. ಏನಾದರೂ ಎಳ್ನೀರು ಏನಾದರೂ ಮನೇಲಿದ್ದರೆ ಎಳ್ನೀರು ಕುಡಿತೀನಿ, ಇಲ್ಲಾಂದರೆ ABC juice ಕುಡಿತೀನಿ. ಇಲ್ಲಾಂದರೆ ಕೆಲವು ಸಲ ಮೆಂತ್ಯನ ನೀರಲ್ಲಿ ನೈಟ್ ನೆನೆಸಿಟ್ಬಿಟ್ಟು ಬೆಳಿಗ್ಗೆ ಕುಡಿಯೋದು ಈ ಥರ. ಇವತ್ತು ABC juice ಕುಡಿತಾಯಿದ್ದೀನಿ. ಅದನ್ನೆಲ್ಲ ರುಬ್ಕೊಂಬಿಟ್ಟು ಇವಾಗ ಅದನ್ನು ಸೋರಿಸ್ಕೊಳ್ತಾಯಿದ್ದೀನಿ ಗ್ಲಾಸಲ್ಲಿ. ಆಮೇಲೆ ಇವತ್ತು ಇಷ್ಟು ABC ಜ್ಯೂಸನ್ನ ಕುಡ್ದಿದ್ದೀನಿ. ಇನ್ನು ಜ್ಯೂಸನ್ನೆಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಜ್ಯೂಸ್ ಕುಡ್ದಾದ್ಮೇಲೆ ಟಿಫನ್ ಕೂಡ ಮಾಡಿಕೊಂಡು ಇವತ್ತು ಸ್ವಲ್ಪ ಹೊರಗಡೆ ಹೋಗೋಕ್ಕಿತ್ತು, ಹಾಗಾಗಿ ಹೊರಗಡೆ ಹೋಗಿದ್ವಿ. ಅಲ್ಲಿ ಇನ್ನು ಸ್ಯಾಂಡ್ವಿಚ್, ಕಾರ್ನ್ ಚೀಸ್ ಸ್ಯಾಂಡ್ವಿಚ್ ತೊಗೊಂಡ್ವಿ, ಹಾಗೆಯೇ ಫ್ರೆಂಚ್ ಫ್ರೈಸ್, ಹಾಗೆಯೇ ಮಿಲ್ಕ್ ಶೇಕ್ ಇಷ್ಟನ್ನು ತೊಗೊಂಡ್ವಿ. ಎಲ್ಲಾದರೂ ಹೊರಗಡೆ ಹೋದಾಗ ಏನಾದರೂ ತಿನ್ನಬೇಕನ್ಸುತ್ತೆ, ಹಾಗಾಗಿ ಸ್ಯಾಂಡ್ವಿಚ್ ಹಾಗೆ ಫ್ರೆಂಚ್ ಫ್ರೈಸ್ ತೊಗೊಂಡು ತಿನ್ಕೊಂಡು ಬಂದ್ವಿ. ಇಲ್ಲಿ ಎಷ್ಟೇ ಇದ್ರೂ ಸ್ಟಾರ್ಟಿಂಗ್ ಬಂದುಬಿಟ್ಟು ಮೆನು ನೋಡಿಬಿಟ್ಟು ಲಾಸ್ಟಿಗೆ ತೊಗೊಳ್ಳೋದು ಇದನ್ನೇ. ಆಲ್ the time ನಾವು ಯಾವಾಗಾದರೂ ಬಂದರೆ ಸೇಮ್ ಇದನ್ನು ಜಾಸ್ತಿ ತೊಗೊಳ್ಳೋದು. ಬಟ್ ಆದರೂ ಬಂದಿದ್ದ ಕೂಡಲೇ ಮೆನು ನೋಡೋ ಅಭ್ಯಾಸ ಇರುತ್ತೆ. ಅಲ್ಲೇ ಒಂದು ಸ್ವಲ್ಪ ಹೊತ್ತಾಗೋಯ್ತು. ಅದನ್ನೆಲ್ಲ ಅಂದರೆ ಆರ್ಡರ್ ಕೊಡೋದು, ಆಮೇಲೆ ಅದು ಬರೋದೇ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ. ಅದನ್ನು ತಿಂದ್ಕೊಂಡು ಆಮೇಲೆ ಎಲ್ಲ ಬರುವಾಗ ಲೇಟ್ ಆಯಿತು. ಹಾಗೆ ಅಲ್ಲೆಲ್ಲ ತಿನ್ಕೊಂಬಿಟ್ಟು ಮನೆಗೆ ಸ್ವಲ್ಪ ಫ್ರೂಟ್ಸ್ ಕೂಡ ಬೇಕಿತ್ತು, ಹಾಗಾಗಿ ಫ್ರೂಟ್ಸ್ ತರಕ್ಕೆ ಹೋಗಿದ್ವಿ. ಜಾಸ್ತಿ ಏನು ಫ್ರೂಟ್ಸ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಸ್ವಲ್ಪ ತೊಗೊಂಡ್ವಿ ಅಷ್ಟೇ. ಫ್ರೂಟ್ಸ್ ತೊಗೊಂಡು ಇನ್ನು ಸಂಜೆ ಮನೆಗೆ ಬಂದಮೇಲೆ ಮಾವಿನಕಾಯಿ ಕೂಡ ತಂದಿದ್ದಿತ್ತಲ್ವ, ಹಾಗಾಗಿ ಅದನ್ನು ನಮ್ಮ ಅಕ್ಕ ಈ ಥರ ಮಾಡಿದ್ಲು.
ಮಾವಿನಕಾಯಿ.
ಅಂದರೆ ಉಪ್ಪು ಖಾರ ಹಾಗೆಯೇ ಮಸಾಲ ಸಾಂಬಾರು ಪೌಡರ್ ಬರುತ್ತಲ್ವ, ಅದನ್ನು ಹಾಕಿಬಿಟ್ಟು ಜಜ್ಜಿದ್ದಿತ್ತು. ಇದಕ್ಕೆ ಮಾಮೂಲಿ ಉಪ್ಪು ಖಾರ ಹಾಕಿದ ಮೇಲೆ ಸಾಂಬಾರು ಪೌಡರ್ ಮನೇಲಿ ಮಸಾಲ ಮಾಡಿರ್ತೀವಲ್ಲ ಎಲ್ಲ ಹಾಕಿಬಿಟ್ಟು ಅದನ್ನು ಹಾಕಿಬಿಟ್ಟು ಜಜ್ಜಿದ್ರು ತುಂಬಾ ಚೆನ್ನಾಗಾಗುತ್ತೆ. ಆಮೇಲೆ ಅದನ್ನೆಲ್ಲ ಮಾಡಿ ತಿಂದಾದಮೇಲೆ ಇನ್ನು ನೈಟ್ ಊಟಕ್ಕೆ ಸೊಪ್ಪಿನ ಸಾಂಬಾರು ಮಾಡಿದರು. ಇವತ್ತಿನ vlog ಕೂಡ ಇಷ್ಟೇ. Thank you for watching.